ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾವು ಈಗ ಸೇರಿರುವಂತಹ ಈ ಒಂದು ಸ್ಥಳ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಅಧೀನದಲ್ಲಿರುವಂತಹ ನಕ್ಷತ್ರವನ ಎಂಬ ಪ್ರದೇಶ. ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಕುಮಾರಧಾರ ನದಿಯ ಸ್ನಾನಘಟ್ಟದ ಪಕ್ಕದಲ್ಲಿ, ಅದೇ ರೀತಿ ನಮ್ಮ ದೇವಸ್ಥಾನದ ಆಡಳಿತಕ್ಕೊಳಪಟ್ಟ ಶಿಕ್ಷಣ ಸಂಸ್ಥೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜಿನ ಆಸುಪಾಸಿನಲ್ಲಿ ಇರುವಂಥ ಈ ಒಂದು ಸುಂದರವಾದಂತಹ ಅನೇಕ ವಿಧದ ಗಿಡ ಮರಗಳು, ಔಷಧೀಯ ಗಿಡ ಮರಗಳಿರ್ಬೋದು ಅಥವಾ ಅಪರೂಪ ಇರುವಂಥ ಕೆಲವೊಂದು ಅಳಿವಿನ ಅಂಚಿನಲ್ಲಿರುವಂಥ ಗಿಡ ಮರಗಳನ್ನು ಕೂಡ ನಾವಿಲ್ಲಿ ಬೆಳೆಸಿದ್ದೇವೆ. ಈ ಪ್ರದೇಶದಲ್ಲಿ ನಾವು ಈ ದಿವಸ ಯಾಕೆ ಸೇರಿದ್ದು ಅಂದರೆ, ನಮ್ಮ ನಿಯೋಜಿತ ಮುಂದಿನ ಯೋಜನೆಗಳಲ್ಲಿ ಒಂದು ಸುಸಜ್ಜಿತವಾದ ಗೋಶಾಲೆಯನ್ನು ಈ ಈ ಒಂದು ಜಮೀನಿನಲ್ಲಿ ನಾವು ನಿರ್ಮಾಣ ಮಾಡುವುದು ಅಂತೇಳಿ ಈಗಾಗಲೇ ಯೋಜನೆಯನ್ನು ರೂಪಿಸಿದ್ದೇವೆ. ಈಗಾಗಲೇ ಕೆಲಸಗಳು ಪ್ರಾರಂಭ ಆಗಬೇಕಿತ್ತು. ಒಂದಷ್ಟು ಕಡತಗಳ ಪ್ರಕ್ರಿಯೆ ವಿಳಂಬ ಆದ ಕಾರಣ ಕೆಲವೊಂದು ಯೋಜನೆ ನಕಾಶೆಗಳು ಸಿದ್ಧಗೊಂಡು ಈಗಾಗಲೇ ಜಿಲ್ಲಾಧಿಕಾರಿಗಿರ್ಬೋದು ಅಥವಾ ಮಾನ್ಯ ಆಯುಕ್ತರಿರ್ಬೋದು ಪ್ರಸ್ತಾವನೆಗಳು ಅನುಮೋದನೆಗಾಗಿ ಕಳಿಸಿರುವ ಕಾರಣ, ಅನುಮೋದನೆಯಾಗಿ ಆಗಿ ಬಂದಿಲ್ಲದ ಕಾರಣ ಒಂದಷ್ಟು ವಿಳಂಬ ಆಗಿದೆ. ನಾವು ಈ ದಿವಸ ಅಂದರೆ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿವಸ ಈ ಒಂದು ಪ್ರದೇಶದಲ್ಲಿ ಸೇರಿದ್ದೇವೆ. ಯಾಕೆ ಅಂತ ಹೇಳಿದರೆ, ಇವತ್ತು ತಮಗೆಲ್ಲ ತಿಳಿದಿರುವಂತೆಯೇ ಕಳೆದ ನೂರಾರು ವರ್ಷಗಳಿಂದ ಸುಬ್ರಹ್ಮಣ್ಯ ಪ್ರದೇಶದಲ್ಲಿ ಕುಳುಕುಂದ ಎಂಬಲ್ಲಿ ಇರುವಂತಹ ಸುಬ್ರಹ್ಮಣ್ಯ ದೇವಸ್ಥಾನದ ಜಮೀನಿನಲ್ಲಿ ಜಾನುವಾರು ಜಾತ್ರೆ ಒಂದು ಉತ್ಸವ ನಡೀತಿತ್ತು. ದೂರ ಪ್ರದೇಶಗಳಿಂದ, ಅದರಲ್ಲೂ ಮುಖ್ಯವಾಗಿ ಹಾಸನ ಇತ್ಯಾದಿ ಘಟ್ಟ ಪ್ರದೇಶಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಜಾನುವಾರುಗಳನ್ನು ತಂದು ಇಲ್ಲಿ ಮಾರಾಟ ಮಾಡೋದಿರ್ಬೋದು, ಕೃಷಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕೆಲವೊಂದು ವಿಚಾರ ವಿನಿಮಯಗಳಾಗುವಂಥ ಪದ್ಧತಿ ಮುಂದಿನಲೇ ಇತ್ತು. ಈ ಒಂದು ಜಾತ್ರೆಗೆ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಕುಳುಕುಂದದಲ್ಲಿರುವಂತಹ ನಡೆಯುವಂತಹ ಈ ಜಾನುವಾರು ಜಾತ್ರೆ ಯಾಕೆ ನಡೀತಿತ್ತು ಅಂತ ಹೇಳುವಂಥದ್ದು ಪೌರಾಣಿಕವಾದಂತಹ ಒಂದು ಕಾರಣ ಕೂಡ ಅದಕ್ಕೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಕಾರಣಗಳಿಂದ ಬದಲಾದ ಕೆಲವು ನಿಯಮಗಳಿರ್ಬೋದು, ಅಥವಾ ಆಧುನಿಕತೆ ಇರ್ಬೋದು, ಅಥವಾ ಜಾನುವಾರುಗಳನ್ನು ಬಳಕೆ ಮಾಡುವ ಕೃಷಿ ಚಟುವಟಿಕೆಗಳಲ್ಲಿ ಜಾನುವಾರುಗಳನ್ನು ಬಳಕೆ ಮಾಡುವಂತಹ ಪದ್ಧತಿ ಒಂದು ಒಂದಷ್ಟು ಕುಂಠಿತ ಆದ್ದರಿಂದ ಈ ಒಂದು ಜಾನುವಾರು ಜಾತ್ರೆ ನಿಂತು ಹೋಗಿತ್ತು. ಆದರೆ ಅದರ ನೆನಪು ಮತ್ತು ಅದರ ಚಾರಿತ್ರಿಕ ಹಿನ್ನೆಲೆ, ಪೌರಾಣಿಕ ಹಿನ್ನೆಲೆ ನಮಗೆ ಅತ್ಯಂತ ಸಂಪ್ರದಾಯ ಅತ್ಯಂತ ಅಗತ್ಯ ಎಂಬುದನ್ನು ನಾವು ಮನಗಂಡಿದ್ದೇವೆ. ಆದ ಕಾರಣ ಪ್ರತಿ ವರ್ಷ ಕೂಡ ನಾವು ಕುಳುಕುಂದ ಎಂಬಲ್ಲಿ ಜಾನುವಾರುಗಳನ್ನು ತಂದು ಪೂಜೆ, ಗೋಪೂಜೆಯನ್ನು ನೆರವೇರಿಸುವ ಮುಖಾಂತರ ಆ ಒಂದು ಸಂಪ್ರದಾಯವನ್ನು ಇವತ್ತಿಗೂ ಕೂಡ ನಾವು ಉಳಿಸ್ಕೊಂಡಿದ್ದೇವೆ. ಯಾಕೆಂತ ಹೇಳಿದರೆ ಇಂತಹ ಸಂಪ್ರದಾಯಗಳು, ಧಾರ್ಮಿಕ ಹಿನ್ನೆಲೆ ಇರುವಂಥ ಸಂಪ್ರದಾಯಗಳು ಒಂದು ನಿಂತು ಹೋದಲ್ಲಿ ಕ್ಷೇತ್ರದ ಜನತೆಗೆ, ಕ್ಷೇತ್ರದ ಭಕ್ತರಿಗೆ ಮತ್ತು ಮುಖ್ಯವಾಗಿ ಸ್ಥಳೀಯರಿಗೆ ಇದರಿಂದ ಒಂದಷ್ಟು ದೋಷಗಳು ಕಂಡು ಬರ್ತದೆ ಅಂತ ಹೇಳುವಂಥ ವಿಚಾರ ಎಲ್ರಿಗೂ ತಿಳಿದಿರುವಂಥದ್ದು. ಆದ ಕಾರಣ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಇನ್ನಷ್ಟು ಉತ್ತಮ ಮಟ್ಟದಲ್ಲಿ ಈ ಒಂದು ಜಾತ್ರೆಯನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕಿದ್ದೇವೆ. ಅದರ ಒಂದು ಸವಿ ನೆನಪಿಗಾಗಿ ಇವತ್ತು ನಾವು ಇಲ್ಲಿ ನಮ್ಮ ಉದ್ದೇಶಿತ ಏನು ಈ ಒಂದೂವರೆ ಎಕರೆ ದೇವಸ್ಥಾನದ ನಕ್ಷತ್ರವನ ಎಂಬಂಥ ಈ ಜಮೀನಿನಲ್ಲಿ ಉದ್ದೇಶಿತ ನಮ್ಮ ಗೋಶಾಲೆ ನಿರ್ಮಾಣ ಏನಿದೆಯಾ ಅದಕ್ಕೋಸ್ಕರ ನಾವು ಅದನ್ನೊಂದು ಸಾರ್ವಜನಿಕರಿಗೆ ತಿಳಿಸುವ ಸಲುವಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಸುಸಜ್ಜಿತವಾದ ಕನಿಷ್ಠ ಒಂದು ನೂರೈವತ್ತು ಇನ್ನೂರು ಗೋವುಗಳಲ್ಲಿ ಸ್ವಚ್ಛಂದವಾಗಿ ವಿಹರಿಸಿಕೊಂಡು ಇರುವಂತಹ ಗೋಶಾಲೆ ಇಲ್ಲಿ ನಿರ್ಮಾಣ ಆಗಲಿಕ್ಕಿದೆ. ಗೋ ಗೋವುಗಳಿಗೆ ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ ಗೋಶಾಲೆ ಅಂದರೆ ಹಟ್ಟಿ ಕೂಡ ನಿರ್ಮಾಣ ಆಗಲಿಕ್ಕಿದೆ. ಅದಕ್ಕೆ ಮೇವುಗಳನ್ನು ಹಾಕಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆಗಳಿರ್ಬೋದು, ಅಥವಾ ಪ್ರಾಕೃತಿಕವಾಗಿ ನೈಸರ್ಗಿಕವಾಗಿ ಇಲ್ಲಿ ಗೋವಿನ ಆಹಾರ ಹುಲ್ಲನ್ನು ಬೆಳೆಸುವುದಕ್ಕೆ ಕೂಡ ಒಂದಷ್ಟು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಬೇಕಾದಷ್ಟು ಇಲ್ಲಿ ಗಿಡ ಮರಗಳಿದೆ, ನೆರಳುಗಳಿದೆ, ಔಷಧೀಯ ಗಿಡ ಮರಗಳಿದೆ. ಜನರು ಕೂಡ ಒಂದಷ್ಟು ಗೋಶಾಲೆಯನ್ನು ವೀಕ್ಷಿಸಲು ಬರ್ಬೋದು, ಇಲ್ಲಿ ವಿಹರಿಸ್ಬೋದು. ಬೇಕಾದ ಎಲ್ಲ ವ್ಯವಸ್ಥೆಗಳು ಕೂಡ ಇಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮುಂದಿನ ಆರು ತಿಂಗಳೊಳಗಾಗಿ ಮಾಡ್ತೇವೆ. ಮುಂದಿನ ವರ್ಷ ಬಹುಶಃ ಈ ಗೋಶಾಲೆ ಸುಸಜ್ಜಿತವಾದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಸುಸಜ್ಜಿತವಾದ ಒಂದು ಗೋಶಾಲೆ ಲೋಕಾರ್ಪಣೆ ಆಗಲಿಕ್ಕಿದೆ ಅಂತ ಕುಳುಕುಂದ ಜಾನುವಾರು ಜಾತ್ರೆ ನಡೆಯುವಂಥ ಈ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ನಾವಿದನ್ನು ಪ್ರಕಟಿಸಲಿಕ್ಕೆ ಸಂತೋಷ ಪಡ್ತಾ ಇದ್ದೇವೆ. ಗೋಶಾಲೆಯ ನಿರ್ಮಾಣವಾಗುವಂಥ ಈ ಪ್ರದೇಶದಲ್ಲಿ ಕಳೆದ ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲ ಸುಬ್ರಹ್ಮಣ್ಯ ದೇವರಿಗೆ ದೇವರ ಉತ್ಸವಗಳ ಸಂದರ್ಭದಲ್ಲಿ ಸೇವೆಯನ್ನು ಸಲ್ಲಿಸಿದಂಥ ನಮ್ಮ ದೇವಸ್ಥಾನಕ್ಕೆ ಸೇರಿದ ಇಂದುಮತಿ ಎಂಬ ಆನೆ ಕಳೆದ ಒಂದು ಏಳೆಂಟು ವರ್ಷಗಳ ಹಿಂದೆ ಅಕಾಲಿಕವಾಗಿ ಅನಾರೋಗ್ಯಕ್ಕೊಳಗಾಗಿ ಮೃತಪಟ್ಟಿತ್ತು. ಆ ಆನೆಯ ಒಂದು ಸವಿ ನೆನಪಿಗಾಗಿ ಈ ಪ್ರದೇಶದಲ್ಲಿ ಆನೆಯ ಒಂದು ಪ್ರತಿರೂಪವನ್ನು ನಿರ್ಮಾಣ ಮಾಡೋದರ ಮೂಲಕ ಆನೆಯ ಒಂದು ಸ್ಮಾರಕ ಕೂಡ ಇಲ್ಲಿ ನಿರ್ಮಾಣವಾಗಲಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.